ಹಾಸನ ಜಿಲ್ಲಾ ಪಂಚಾಯಿತಿ ಹೊಯ್ಸಳ ಸಭಾಂಗಣದಲ್ಲಿ ಕಂದಾಯ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಸಾರ್ವಜನಿಕರಿಂದ ಹಲವು ಮನವಿಗಳನ್ನು ಸ್ವೀಕರಿಸಿ ತಕ್ಷಣವೇ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಸೂಚನೆ ನೀಡಿ ಕೆಲವು ಸಮಸ್ಯೆಗಳನ್ನು ಪರಿಹರಿಸಿದರು. ಸಮಾರಂಭದಲ್ಲಿ ಸಂಸದ ಶ್ರೇಯಶ್ ಎಂ ಪಟೇಲ್, ಶಾಸಕರು ಕೆಎಂ ಶಿವಲಿಂಗೇಗೌಡ, ಎಚ್ಪಿ ಸ್ವರೂಪ್, ಜಿಲ್ಲಾಧಿಕಾರಿ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜೀತಾ, ಜಿಪಂ ಸಿಇಒ ಬಿಆರ್ ಪೂರ್ಣಿಮಾ, ಪೌರಾಯುಕ್ತ ಹೇಮಲತಾ, ಕಮಾಲ್ ಕುಮಾರ್ ಹಾಗೂ ಇತರರು ಹಾಜರಿದ್ದರು.
ಜೆ ಡಿ ಎಲ್ ಆರ್ ಇದಾರ? ಏನ್ರಿ ಇವ್ರದ್ದು ಸಮಸ್ಯೆ ಇದೇನು?
ಎಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ಸರ್.
ಆ, ಖಾತಾ ಅಂದ್ರೆ ಮುನ್ಸಿಪಲ್ ಖಾತಾ ಇದೆ, ಆ ಜಾಗಕ್ಕೆ ಸರ್ವೆ ಮಾಡಿ ಅಂತ ಇವ್ರು ಕೇಳ್ತಾವ್ರೆ. ಹಾ, ಇಲ್ಲ, ರೆಕಾರ್ಡ್ ನೋಡ್ಬಿಟ್ಟು ಅವ್ರು ಏನು ಜೆ ಡಿ ಎಲ್ ಆರ್ ಅಂದ್ರೆ ಅದು ಒಂದು ಕೋರ್ಟ್ ಇದ್ದಂಗೆ. J D L R court ಅಲ್ಲಿ ನೀನ್ ಅಪೀಲ್ ಹಾಕು, ಅವ್ರು ಏನ್ ನಿನ್ ರೆಕಾರ್ಡ್ ನೋಡ್ಬಿಟ್ಟು ಏನ್ ಆದೇಶ ಮಾಡ್ತಾರೆ, ಆಮೇಲೆ ಉಳಿದಿದ್ದು. ಕರೆಕ್ಟ್ ಏನಮ್ಮ? ಏನ್ರಿ? ಆ ಬೇರೆ ಏನಾದ್ರೂ ಇದೆಯಾ ನಮ್ಮ? ಹಾ, ಮತ್ ಜೆ ಡಿ ಎಲ್ ಆರ್ಗೆ ಯಾಕೆ ಹೇಳ್ತಾ ಇದೀರಿ? ಸಿವಿಲ್ ಕೋರ್ಟ್ ಹೋಗ್ಬೇಕಾ? J D L R powers ಇದೆಯಾ?
ಸರ್, ಹದಿನಾರು
ಸೊ ಈಗ
ಸರ್, ಹತ್ತೊಂಬತ್ತು ಮಂದಿ ಸರ್. ಮತ್ತೆ ತಾಲೂಕು ಮುನ್ಸಿಪಾಲ್ಟಿಲಿ
ಈಗ ಏನಾಯ್ತು ಸರ್ ಇದಕ್ಕೆ? ನೆಕ್ಸ್ಟ್ ಸ್ಟೆಪ್ ಏನು? ಲೀಗಲ್ ಸ್ಟೆಪ್ ಕ್ಯಾನ್ಸಲೇಷನ್ ಹಾಕೋಗ್ಬೇಕು. ನೇರವಾಗಿ ಸಿವಿಲ್ ಕೋರ್ಟ್ ಹೋಗ್ಬೇಕಾ ಅಥವಾ ಜೆ ಡಿ ಆರ್ ಹತ್ರ ಹೋಗಿ ಆಮೇಲೆ ಸಿವಿಲ್ ಕೋರ್ಟ್?
ಸರ್, ಆಗಿದೆ ಸರ್, ಸರ್ಟಿಫಿಕೇಟ್ ಸರ್, ಆಗಿದೆ ಸರ್.
ಕೋರ್ಟಿಗೆ ಹೋಗಪ್ಪ ಅಂತಂದ್ರೆ ಸುಮ್ಮನೆ.
ಸರ್, ನೋಟಿಸ್ ಇಲ್ಲ ಸರ್, ಕೋರ್ಟಿಗೆ ಹೋಗ್ಬಿಡ್ತೀನಿ ಸರ್. ಹದಿನಾರು ಇನ್ನೂರ.
ಅಲ್ಲಲ್ಲ, ಕಂಪ್ಲೇಂಟ್ ಅಲ್ಲ, ಕೇಸ್ ಕೊಡಿ.
ನಾಳೆ ಕಳ್ಸೋರಾ? ನಾನು ಮಾಡ್ಕೊಡ್ಬೇಕಾ? ಗುರುವಾರ ಮಾಡ್ಕೊಡ್ತೀನಿ.
ಕೇಸ್ ಕೊಡಿ, ಮಾತಾಡ್ತೀನಿ.
ನಾಳೆ ಊರಿಗೆ ಹೋಗ್ತೀನಿ. ಅದ್ಯಾಕೆ ತರಕ್ಕೆ ಹೋದೆ? ಫೋಟೋ ತಕ್ಕತ್ತೀನಿ ಇರು.
ಎಮ್ ಎಲ್ ಎ ಬರಕ್ಕೆ ಹೇಳಿದ್ದು ಬೇಡ, ನೀವೇ ಹೇಳಿದ್ಮೇಲೆ ಇನ್ಯಾಕೆ?
ಬಿಡು, ಫೋಟೋ ತಕ್ಕತ್ತೀನಿ ನಡಿ.
ಚೆಕ್ ಮಾಡಿದೀರಾ? ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಅಥವಾ ತೋಪಲ್ಲಿ ಏನೋ ಮಂಜೂರು ಮಾಡೋರ? ಈಗ ಏನೋ ಮರ ಕಡಿಯೋದು ಈಗ.
ಎಷ್ಟು ಮರ ಇದಾವೆ?
ಸ್ವಲ್ಪ ಮರ ಇದಾವೆ ಎಲ್ಲ.
ಅಲ್ಲ, ನೀವು ಅಲ್ಲ, ಮರ ಇದ್ರೆ ನೀವು ಸಾಗುವಳಿ ಹೆಂಗೆ ಮಾಡಿದ್ದೀರಿ ಅಂತ ಸಾಬೀತು ಅಲ್ಲಿಗೆ? ಅಲ್ಲಿಗೆ ಅಲ್ಲೇ ಪ್ರೂಫ್ ನೀವು ಸಾಗುವಳಿ ಇಲ್ಲ ಅಂತ.
ನಮ್ಮ ಜಾಗಕ್ಕೆ ಬಂದು ನೆಟ್ಟಿದ್ದಾರೆ ಸರ್.
ಯಾಕೆ ನಿಮ್ ಜಾಗ ರೀ, ನಿಮ್ ಜಾಗ ಎಲ್ಲಿದೆ ಅಲ್ಲೋಗಿ ನೀವು.
ನಮ್ಮ ಜಾಗಕ್ಕೆ
ಫಾರೆಸ್ಟರ್ ಗಿಡ ನೆಟ್ಟಿರೋ ಜಾಗಕ್ಕೆ ನೀವ್ ಯಾಕೆ ಹೋಗ್ತೀರಿ?
ಗಿಡ ನೆಟ್ಟಿರೋದು ಅಂದ್ರೆ ಅವ್ರು ಬಂದು ನೆಟ್ಟಿರೋ ಸರ್ ನಮ್ಗೆ ಆದ್ಮೇಲೆ.
ನಿಮ್ಗೆ ಆದ್ಮೇಲೆ ಹೆಂಗ್ ನಡಕ್ ಬಿಟ್ರಿ? ಸುಮ್ನೆ ಕತೆ ಹೇಳ್ಬೇಡ್ರಿ.
ಅದು ಮುಳುಗಡೆ ಮಾಡ್ತೀವಿ.
ಆ
ಮುಳುಗಡೆ ಆಯ್ತು, ಜಮೀನು ಹೋಗಿದೆ ನಮಗೆ. ಅವ್ರು ನೋಡಿ ಒಂದಕ್ಕೆ ಹೋಗಿ ಒಂದಕ್ಕೆ ಹೋಗಿ ಜಮೀನು
ನೋಡಿ, ಹಂಗಾದ್ರೆ ಇದೇನು ನಿಮ್ಗೆ ಎಚ್ ಆರ್ ಪಿ ಲ್ಯಾಂಡ್ ಅಥವಾ ಇದು?
H R P, H R P.
ಆಯ್ತು, ಪಕ್ಕದಲ್ಲಿ ಜಾಗ ಇದ್ರೆ ಅಲ್ಲಿ ಕೂರ್ಸಪ್ಪ. ಈಗ ಗಿಡ ಕಟ್ ಮಾಡೋದ್ ಬಿಟ್ಟು, ಗಿಡ ನೆಟ್ಟದ್ ಬಿಟ್ಟು ಏನಾದ್ರು ಉಳಿದಿದ್ಯಾ ಅಲ್ಲಿ ಜಾಗ? ಏನ್ ಕರೆಕ್ಟ್ ಆಗಿ ತಿಳ್ಕೊ. ಯಜಮಾನ್ರು ಹಿಂಗ್ ಕೇಳಿದ್ರೆ ಹಿಂಗ್ ಹೇಳ್ತಾರೆ, ಹಂಗ್ ಕೇಳಿದ್ರೆ ಹಿಂಗ್ ಹೇಳ್ತಾರೆ. ಹಿಂಗೆ ನಾವು ಜನ ನಮ್ಮನ್ನೇ ಆಟ ಆಡಿಸ್ತೀರಿ ನೀವು.
ಹೋರಾಟ ಮಾಡಿ.
ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ಹೈಸ್ಕೂಲ್ ಟೀಚರ್. ನಮ್ಮ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಗೆ ಬಂದು ನಾಲ್ಕೂವರೆ ವರ್ಷದಿಂದ ವರ್ಕ್ ಮಾಡ್ತಿದ್ದಾರೆ. ಒಂದು ಸಿಂಗಲ್ ಏನೂ ಕೆಲಸ ಮಾಡಿಲ್ಲ ಇದುವರೆಗೆ. ತಮ್ಮ ಗಮನಕ್ಕೂ ನಾನು ಒಂದ್ಸರಿ ತಂದಿದ್ದೀನಿ. ಮೇಡಮ್ ಅವ್ರ ಗಮನಕ್ಕೂ ತಂದಿದ್ದೀನಿ, ಡಿ ಸಿ ಮೇಡಮ್ ಅವ್ರ ಗಮನಕ್ಕೆ ತಂದಿಲ್ಲ. ಆ, ನಿನ್ನೆ ನವೀನ್ ರಾಜ್ ಸಿಂಗ್ ಅವರು ನಿನ್ನೆ ಬಂದಿದ್ದಾರೆ ಸ್ಪಾಟ್ಗೆ. ನಿನ್ನೆ ಬಂದು ಸ್ಟೇಡಿಯಂ ಎಲ್ಲ ವಿಸಿಟ್ ಮಾಡಿದ್ದಾರೆ. ಅವ್ರನ್ನ ಇಮಿಡಿಯೇಟ್ ರಿಲೀವ್ ಮಾಡಬೇಕು ಅಂತ ಮೇಡಮ್ಗೂ ಹೇಳಿದಾರಂತೆ. ನಮಗೆ ಗೊತ್ತಿಲ್ಲ, ನಮಗೆ ಬೇರೆ ಕಡೆಯಿಂದ ಬಂದಂಥ ಮಾಹಿತಿ. ಸಿ ಒ ಮೇಡಮ್ ಹೇಳಿದ್ದಾರೆ. ಎರಡು ತಿಂಗಳು ಅವರು ರಿಲೀವ್ ಆಗಿ
ವರ್ಗಾವಣೆ ಆಗಿದ್ದರು ಮತ್ತೆ ಇಲ್ಲಿಗೆ ಬಂದಿದ್ದಾರೆ.
ಟೂ ಮಂತ್ಸ್ ರಿಲೀವ್ ಆಗಿ ಹೋಗಿದ್ರು.
ಹೆಂಗ್ರಿ ಮತ್ತೆ ಬಂದ್ರು ಅವರು?
ಸರ್
ಮತ್ತೆ
ಮನು ಕುಮಾರ್ ಅವ್ರು
ಸರ್
ಹೆಂಗ್ ಬಂದ್ರಿ?
ಮಾತ್ರ.
ಡಯಟಿಗೆ ಬಂದಿದ್ರಲ್ಲ ಸರ್, ಅದರಿಂದ ಚಾರ್ಜ್ಗೆ ಹಾಕಿದ್ರು.
ಅವ್ರಿಗೆ ಯಾಕೆ ಚಾರ್ಜ್? ಅವ್ನ ಡಯಟ್ಗೂ ಇದಕ್ಕೂ ಇದಕ್ಕೂ ಏನು ಸಂಬಂಧ?
ಆಮೇಲೆ ರಶ್ಮಿ ಮಹೇಶ್ ಮೇಡಮ್ ಅವರು ಆದೇಶ ಹೊರಡಿಸಿದ್ದಾರೆ, ಆ, ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರನ್ನ ಯಾವುದೇ ಕಾರಣಕ್ಕೂ ಬೇರೆ ಡಿಪಾರ್ಟ್ಮೆಂಟ್ಗೆ ವರ್ಗಾವಣೆ ಮಾಡಬಾರ್ದು ಅಂತ.
ಹೌದು, ನಾನು ಇಲ್ಲಿ ಕೆ ಡಿ ಪಿ ಮೀಟಿಂಗಲ್ಲಿ ಇದ್ದೆ. ನಾವು ಇಡ್ಲಿ ಬಡಿಕಂತ ಇದ್ದೆ, ಅವ್ನು ಓವರ್ ಆಯ್ತು.
ಅವರ ಆದೇಶವನ್ನು ಉಲ್ಲಂಘನೆ ಮಾಡಿ ಲಾಸ್ಟ್ ನಾನು ಮೊನ್ನೆ ಹೋಗಿದ್ದೆ, ರಶ್ಮಿ ಮಹೇಶ್ ಮೇಡಮ್ ಅವ್ರಿಗೆ ಹೋಗಿದ್ದೆ. ಆ, ಅವ್ರಿಗೆ ಹೇಳಿದ್ವಿ ಮೇಡಮ್.